ಕರುನಾಡಿನ ಸಮಸ್ತ ವೀಕ್ಷಕರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವು ಇಂದಿನ ತರಗತಿಯಲ್ಲಿ Lok Adalat ಅಥವಾ ಜನತಾ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು, ಜನತಾ ನ್ಯಾಯಾಲಯ ಅಂದರೆ ಏನು ಅಥವಾ Lok Adalat ಅಂದರೆ ಏನು, ಇದನ್ನು ಯಾವ ಸಂದರ್ಭದಲ್ಲಿ ಉಪಯೋಗ ಬರುತ್ತೆ ಜನತಾ ನ್ಯಾಯಾಲಯ ಅಥವಾ ಲೋಕ ಅದಾಲತ್ತು, ಇಂದಿನ ದಿನಮಾನಗಳಲ್ಲಿ ನ್ಯಾಯಾಲಯದಲ್ಲಿ ಎಷ್ಟು ಮಹತ್ವವನ್ನು ಕೊಡ್ತಿದ್ದಾರೆ ಲೋಕ ಅದಾಲತ್ತಿಗೆ, ಇದು ADRಲ್ಲಿ ಬರುವಂತಹ ಒಂದು ಟಾಪಿಕ್ ಆಗಿರ್ತದೆ. ಆತ್ಮೀಯ ಸ್ನೇಹಿತರೆ, ನೀವು ಫ್ರೀ ಲೀಗಲ್ ಏಡ್ ಅಥವಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ 1987ರ ಅಡಿಯಲ್ಲಿ ರಚಿತವಾಗಿರುವಂತಹ ಒಂದು ಪ್ರಾಧಿಕಾರ, ಅದರ ಅಡಿಯಲ್ಲಿ ರಚಿತವಾಗಿರುವಂತಹ ಪ್ರಾಧಿಕಾರ Lok Adalat ಅಥವಾ ಜನತಾ ನ್ಯಾಯಾಲಯ ಅಂತ ಹೇಳ್ಬಿಟ್ಟು. ಆತ್ಮೀಯ ಸಹೋದ್ಯೋಗಿಗಳೇ, ನಾವು ಇಂದಿನ ತರಗತಿಯಲ್ಲಿ Lok Adalat ಅಂದರೆ ಏನು ಅಥವಾ ಜನತಾ ನ್ಯಾಯಾಲಯ ಅಂದರೆ ಏನು, ಸಂಪೂರ್ಣವಾಗಿ ಎಲ್ಲಿ ಉಗಮವಾಯಿತು, ಯಾವ ಕೇಸ್ಗಳು ಅದರಲ್ಲಿ ನಡೀತವೆ ಎಂಬುದನ್ನು ಸಂಪೂರ್ಣ ತಿಳ್ಕೊಂಡು ಬರೋಣ, ಒನ್ ಬೈ ಒನ್ ಆಗಿ ಗಮನಿಸಿ. ಆತ್ಮೀಯ ಸ್ನೇಹಿತರೆ, ಗಮನಿಸಿ ನೋಡಿ, Lok Adalat ಅಥವಾ ಜನತಾ ನ್ಯಾಯಾಲಯದ ಮಹತ್ವವನ್ನು ಫಸ್ಟ್ ತಿಳ್ಕೊಳ್ಳೋದಾದರೆ, ನಾವು ಭಾರತದಲ್ಲಿ ಪ್ರಥಮ ಬಾರಿಗೆ ಜನತಾ ನ್ಯಾಯಾಲಯವನ್ನು ಅಥವಾ ಲೋಕ ಅದಾಲತನ್ನು 1982ರಲ್ಲಿ ಗುಜರಾತ್ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು ಮತ್ತು ನಂತರ ಇದನ್ನು ರಾಷ್ಟ್ರದಾದ್ಯಂತ ವಿಸ್ತರಿಸಲಾಯಿತು. ಆತ್ಮೀಯ ಸ್ನೇಹಿತರೆ, ಈ Lok Adalat ಎಂಬುದನ್ನು ಅಥವಾ ಜನತಾ ನ್ಯಾಯಾಲಯ ಎಂಬುದನ್ನು ಪ್ರಥಮ ಬಾರಿಗೆ ಗುಜರಾತ್ ರಾಜ್ಯದಲ್ಲಿ ಪ್ರಾರಂಭಿಸಲಾಗ್ತದೆ. ತದನಂತರ ಇದನ್ನು ರಾಷ್ಟ್ರದಾದ್ಯಂತ ವಿಸ್ತರಿಸಲಾಯಿತು ಅಥವಾ ಇದರ ವ್ಯಾಪ್ತಿ ಇಡೀ ರಾಷ್ಟ್ರದಾದ್ಯಂತ ಅನ್ವಯಿಸುತ್ತೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಈ ಜನತಾ ನ್ಯಾಯಾಲಯದ ಚಳುವಳಿಯ ಪರಿಣಾಮವಾಗಿ ನ್ಯಾಯಾಲಯಗಳಲ್ಲಿನ ಹೆಚ್ಚಿನ ಇತ್ಯರ್ಥವಾಗದೇ ಇರುವ ಅಥವಾ ಬಾಕಿ ಇರುವ ಇತ್ಯರ್ಥಗೊಳಿಸಲು ಸಹಕಾರಿಯಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟನ್ನು. ಈ ಜನತಾ ನ್ಯಾಯಾಲಯದ ಅಥವಾ ಈ Lok Adalat ಚಳುವಳಿಯ ಪರಿಣಾಮವಾಗಿ ನ್ಯಾಯಾಲಯದಲ್ಲಿ ಇರುವಂತಹ ಹೆಚ್ಚಿನ ಸಂಖ್ಯೆಯ ದಾವೆಗಳನ್ನು ಅಥವಾ ವ್ಯಾಜ್ಯಗಳನ್ನು ಅಥವಾ ಮೊಕದ್ದಮೆಗಳನ್ನು ಇರುವ ಅಥವಾ ಬಾಕಿ ಇರುವಂತಹ ವ್ಯಾಜ್ಯಗಳಿರ್ಬೋದು ಅಥವಾ ದಾವೆಗಳಿರ್ಬೋದು ಅಥವಾ ಮೊಕದ್ದಮೆಗಳನ್ನು ಇತ್ಯರ್ಥಗೊಳಿಸಲು ಸಹಕಾರಿಯಾಗಿದೆ. ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಇದರಿಂದ ನ್ಯಾಯಾಲಯಗಳಲ್ಲಿನ ಅತ್ಯಧಿಕ ಪ್ರಕರಣಗಳ ದಾವೆಗಳನ್ನು ಇತ್ಯರ್ಥಗೊಳಿಸಲು ಸಹಕಾರಿಯಾಗಿದೆ. ಇದರಿಂದ ನ್ಯಾಯಾಲಯದಲ್ಲಿ ಪ್ರಕರಣದ ಬಾಕಿ ಇರುವಂತಹ ವ್ಯಾಜ್ಯಗಳನ್ನು ಅಥವಾ ಮೊಕದ್ದಮೆಗಳನ್ನು ಅಥವಾ ದಾವೆಗಳನ್ನು ಬಗೆಹರಿಸಲು ಸಹಕಾರಿಯಾಗಿದೆ. ಜನತಾ ನ್ಯಾಯಾಲಯ ಎಂಬುದು ಮೊಟ್ಟ ಮೊದಲ ಬಾರಿಗೆ 1982ರಲ್ಲಿ ಗುಜರಾತ್ ರಾಜ್ಯದಲ್ಲಿ ಪ್ರಾರಂಭವಾಗ್ತದೆ. ತದನಂತರ ಇದನ್ನು ರಾಷ್ಟ್ರದಾದ್ಯಂತ ವಿಸ್ತರಿಸಲಾಗ್ತದೆ. ಇದರ ಉದ್ದೇಶ ಬಂದ್ಬಿಟ್ಟು ಏನು, ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಅತಿ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳನ್ನು ಅಥವಾ ಇತ್ಯರ್ಥವಾಗದೇ ಇರುವ ಪ್ರಕರಣಗಳನ್ನು ಪಕ್ಷಗಾರರ ಸಮ್ಮತಿಯ ಮೇರೆಗೆ ಇತ್ಯರ್ಥಗೊಳಿಸಲು ಸಹಕಾರಿಯಾಗಿದೆ. ಇದರಿಂದ ನ್ಯಾಯಾಲಯಗಳಲ್ಲಿರುವಂತಹ ಅತ್ಯಧಿಕ ಪ್ರಕರಣಗಳ ದಾವೆಗಳನ್ನು ಇತ್ಯರ್ಥಗೊಳಿಸಲು ಸಹಕಾರಿಯಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಮುಂದುವರೆದು ಗಮನಿಸಿ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ಲ ನೋಡೋದಾದರೆ ಅಬ್ದುಲ್ ಹಸನ್ ವರ್ಸಸ್ ಡೆಲ್ಲಿ ವಿರುದ್ಧ ಬೋರ್ಡ್, ಅಬ್ದುಲ್ ಹಸನ್ ವಿರುದ್ಧ ಡೆಲ್ಲಿ ವಿದ್ಯುತ್ ಬೋರ್ಡ್. ಈ ಪ್ರಕರಣದಲ್ಲಿ ಏನು ಹೇಳುತ್ತೆ ಸರ್ವೋಚ್ಚ ನ್ಯಾಯಾಲಯವು ಅಂದರೆ, ಸಂಸತ್ತನ್ನು ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕಾಯ್ದೆ 1982, ಈಗಾಗಲೇ ನಾನು ಹೇಳಿದಂತೆ ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕಾಯ್ದೆ 1987 ತುಂಬ ಇಂಪಾರ್ಟೆಂಟ್ ಆ್ಯಕ್ಟ್ ಇದು, ಅದರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಅಬ್ದುಲ್ ಹಸನ್ ವಿರುದ್ಧ ಡೆಲ್ಲಿ ವಿದ್ಯುತ್ ಬೋರ್ಡ್ ಎಂಬ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಏನು ಹೇಳುತ್ತದೆ ಅಂದರೆ, ಸಂಸತ್ತನ್ನು ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕಾಯ್ದೆ 1987ರ ಅಡಿಯಲ್ಲಿ Lok Adalat ಪದ್ಧತಿಯನ್ನು ನೋಡಿ, Lok Adalat ಪದ್ಧತಿಯನ್ನು ಅಥವಾ ಜನತಾ ನ್ಯಾಯಾಲಯದ ಪದ್ಧತಿಯನ್ನು ರಚಿಸಲು ನಿರ್ದೇಶಿಸಿದೆ ಮತ್ತು ಹೆಚ್ಚಿನ ಜನತಾ ನ್ಯಾಯಾಲಯಗಳನ್ನು ಅಥವಾ ಲೋಕ ಅದಾಲತ್ಗಳನ್ನು ಸ್ಥಾಪಿಸಲು ಹೆಚ್ಚಿನ ಪ್ರಾಧಿಕಾರಗಳನ್ನು ಸ್ಥಾಪಿಸುವಂತೆ ನಿರ್ದೇಶಿಸಿದೆ. ಆತ್ಮೀಯ ಸ್ನೇಹಿತರೆ, ಈ ಪ್ರಕರಣದಲ್ಲಿ ಏನು ಅಬ್ದುಲ್ ಹಸನ್ ವಿರುದ್ಧ ಡೆಲ್ಲಿ ವಿದ್ಯುತ್ ಬೋರ್ಡ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಸಂಸತ್ತನ್ನು ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕಾಯ್ದೆ 1987ರ ಅಡಿಯಲ್ಲಿ ಲೋಕ ಅದಾಲತನ್ನು ಇರಬಹುದು ಅಥವಾ ಜನತಾ ನ್ಯಾಯಾಲಯ ಪದ್ಧತಿಯನ್ನು ರಚಿಸಲು ನಿರ್ದೇಶಿಸಿದೆ. ಅದೇ ರೀತಿಯಾಗಿ ಮತ್ತು ಹೆಚ್ಚಿನ ಜನತಾ ನ್ಯಾಯಾಲಯಗಳನ್ನು ಅಥವಾ ಲೋಕ ಅದಾಲತ್ಗಳನ್ನು ಸ್ಥಾಪಿಸಲು ಹೆಚ್ಚಿನ ಪ್ರಾಧಿಕಾರಗಳನ್ನು ಸ್ಥಾಪಿಸುವಂತೆ ನಿರ್ದೇಶಿಸಿದೆ. ಮೀನ್ಸ್ ಪ್ರಾಧಿಕಾರಗಳಂದರೆ ಇಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸೇವಾ ಪ್ರಾಧಿಕಾರಗಳಿರ್ಬೋದು, ಜಿಲ್ಲಾ ಸೇವೆಗಳ ಪ್ರಾಧಿಕಾರ ಇರ್ಬೋದು, ಅದೇ ರೀತಿಯಾಗಿ ತಾಲೂಕು ಮಟ್ಟದಲ್ಲಿ ಸೇವೆಗಳ ಪ್ರಾಧಿಕಾರ, ಇದೇ ರೀತಿಯಾಗಿ ಅಲ್ಲಿನ ಪ್ರಾಧಿಕಾರಗಳನ್ನು ನಾನು ಮುಂದಿನ ಸ್ಲೈಡಲ್ಲಿ ತಿಳಿಸ್ಕೊಡ್ತೀನಿ ಆತ್ಮೀಯ ಸ್ನೇಹಿತರೆ. ಗಮನಿಸಿ, Lok Adalat ಅಥವಾ ಜನತಾ ನ್ಯಾಯಾಲಯವನ್ನು ಡೀಟೇಲಾಗಿ ನೋಡೋದಾದರೆ, ಲೋಕ ಅದಾಲತ್ಗಳನ್ನು ಸಾಮಾನ್ಯವಾಗಿ ಜನತಾ ನ್ಯಾಯಾಲಯವೆಂದು ಕರೆಯಲಾಗ್ತದೆ. ಈಗಾಗಲೇ ನಾನು ಹೇಳಿದಂತೆ ಇದನ್ನು ರಾಜಿ ಮತ್ತು ಸಂಧಾನದ ಮೂಲಕ ಪ್ರಕರಣಗಳ ಇತ್ಯರ್ಥಕ್ಕಾಗಿ ಸರ್ಕಾರದ ಮೂಲಕ ಸ್ಥಾಪಿಸುವುದಾಗಿರ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ಇದನ್ನು ರಾಜಿ ಮತ್ತು ಸಂಧಾನದ ಮೂಲಕ ಪ್ರಕರಣಗಳ ಇತ್ಯರ್ಥಕ್ಕಾಗಿ ಸರ್ಕಾರದ ಮೂಲಕ ಸ್ಥಾಪಿಸುವುದಾಗಿರ್ತದೆ. ಒಂದು ದಾವೆಗೆ ಅಥವಾ ಒಂದು ವ್ಯಾಜ್ಯಕ್ಕೆ ಅಥವಾ ಒಂದು ಮೊಕದ್ದಮೆಗೆ ಸಂಬಂಧಪಟ್ಟಂತೆ ಆ ಇಬ್ಬರು ಪಕ್ಷಗಾರರ ಸಮ್ಮತಿಯ ಮೇರೆಗೆ ರಾಜಿ ಇರಬಹುದು ಅಥವಾ ಸಂಧಾನದ ಮೂಲಕ ಅವರಲ್ಲಿ ಇರುವಂತಹ ವ್ಯಾಜ್ಯಗಳನ್ನು ಅಥವಾ ಪ್ರಕರಣಗಳನ್ನು ಇತ್ಯರ್ಥಕ್ಕಾಗಿ ಸರ್ಕಾರದ ಮೂಲಕ ಸ್ಥಾಪಿಸುವುದಾಗಿರ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಸಂಧಾನ ಅಥವಾ ರಾಜಿಯ ಮೂಲಕ ಇತ್ಯರ್ಥಕ್ಕಾಗಿ ಪ್ರತಿ ಪ್ರಕರಣದ ಪಕ್ಷಗಾರರ ಸಮ್ಮತಿ ಇದ್ದು, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಎರಡೂ ಪಕ್ಷಗಾರರ ಪಕ್ಷಗಾರರ ಸಮ್ಮತಿ ಇರಲೇಬೇಕಾಗ್ತದೆ ಕಂಪಲ್ಸರಿಯಾಗಿ. ಪಕ್ಷಗಾರರ ಸಮ್ಮತಿ ಇದ್ದು ಮತ್ತು ನ್ಯಾಯಾಲಯದ ನ್ಯಾಯಾಧಿಕಾರದ ವ್ಯಾಪ್ತಿ ಒಳಗೆ ಇತ್ಯರ್ಥವಾಗದೆ ಇರುವ ಅಥವಾ ಬಾಕಿ ಇರುವ ಪ್ರಕರಣಗಳ ಖುಲಾಸೆಗಾಗಿ ನಡೆಸಲಾಗ್ತದೆ. ಆತ್ಮೀಯ ಸ್ನೇಹಿತರೆ, ಇದರಲ್ಲಿ ಈ ಸಂಧಾನವನ್ನು ಮಾಡಬೇಕಾದರೆ ಅಥವಾ ಇಂಥ ಲೋಕ ಅದಾಲತ್ತಲ್ಲಿ ಅಥವಾ ಜನತಾ ನ್ಯಾಯಾಲಯದಲ್ಲಿ ರಾಜಿ ಆಗ್ತ ಸಂದರ್ಭದಲ್ಲಿ ಅಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಪಕ್ಷಗಾರರ, ವಾದಿ ಮತ್ತು ಪ್ರತಿವಾದಿಗಳ ಇಬ್ಬರು ಪಕ್ಷಗಾರರು ಒಪ್ಪಿಗೆಯನ್ನು ನೀಡಬೇಕಾಗ್ತದೆ. ಒಪ್ಪಿಗೆಯನ್ನು ನೀಡಿದ ನಂತರ ಈ ಪ್ರಕರಣ ಮುಂದುವರಿತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅಂಥ ಸಂದರ್ಭದಲ್ಲಿ ಅವರು ಒಪ್ಪಿಗೆಯನ್ನು ನೀಡಿದ್ದಾಗಿದ್ದಲ್ಲಿ ಇಲ್ಲಿ ತೀರ್ಮಾನಕ್ಕೆ ಅವರು ಬದ್ಧರಾಗಿರ್ತಾರೆ ಅಂತ ಹೇಳ್ಬಿಟ್ಟು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಈ ಒಂದು ಜನತಾ ನ್ಯಾಯಾಲಯದಲ್ಲಿ ನಿವೃತ್ತ ನ್ಯಾಯಿಕ ಅಧಿಕಾರಿಯು ಚೇರ್ಮನ್ ಆಗಿಯೂ ಮತ್ತು ಇತರೆ ಇಬ್ಬರು ಸದಸ್ಯರು ಮತ್ತು ಸಾಮಾನ್ಯವಾಗಿ ಒಬ್ಬ ವಕೀಲ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಇರ್ತಾರೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಸರ್, ಈ ಲೋಕ ಅದಾಲತ್ತಲ್ಲಿ ಯಾರ್ಯಾರು ಇರ್ತಾರೆ, ಇದನ್ನು ಯಾರು ಬಗೆಹರಿಸ್ಕೊಡ್ತಾರೆ ನಮಗೆ ಅನ್ನೋದು ನೋಡೋದಾದ್ರೆ ತುಂಬ ಇಂಪಾರ್ಟೆಂಟು. ಈ ಜನತಾ ನ್ಯಾಯಾಲಯದಲ್ಲಿ ಅಥವಾ ಈ ಲೋಕ ಅದಾಲತ್ತಲ್ಲಿ ನಿಮ್ಮ ವ್ಯಾಜ್ಯಗಳಿಗೆ ಅಥವಾ ಪ್ರಕರಣಗಳಿಗೆ ಅಥವಾ ಮೊಕದ್ದಮೆಗಳಿಗೆ ಸಂಬಂಧಪಟ್ಟಂತೆ ಅವುಗಳನ್ನು ಯಾರು ನಿರ್ಣಯಿಸ್ತಾರೆ ಅಥವಾ ಯಾರು ತೀರ್ಮಾನ ಮಾಡ್ತಾರೆ ಅನ್ನೋದಾದರೆ ಇಲ್ಲಿ ನಿವೃತ್ತ ನ್ಯಾಯಿಕ ಅಧಿಕಾರಿ, ಇಲ್ಲಿ ನಿವೃತ್ತ ನ್ಯಾಯಿಕ ಜಡ್ಜಸ್ ಇರ್ಬೋದು ಅಥವಾ ನ್ಯಾಯಾಧೀಶರಿರ್ಬೋದು ಅಥವಾ ಚೇರ್ಮನ್ ಆಗಿಯೂ ಮತ್ತು ಇತರೆ ಇಬ್ಬರು, ಅವರ ಜೊತೆಗೆ ಇಬ್ಬರು ಸದಸ್ಯರು ಕೂಡ ಇರ್ತಾರೆ. ಮತ್ತು ಸಾಮಾನ್ಯವಾಗಿ ಒಬ್ಬ ವಕೀಲರು ಅಥವಾ ನ್ಯಾಯವಾದಿ ಹಾಗೂ ಅವರ ಜೊತೆ ಸಾಮಾಜಿಕ ಕಾರ್ಯಕರ್ತರು ಇರ್ತಾರೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದಕ್ಕಾಗಿ ಯಾವುದೇ ನ್ಯಾಯಾಲಯದಲ್ಲಿ ಶುಲ್ಕ ನೀಡುವಂತಿಲ್ಲ. ಈ ಲೋಕ ಅದಾಲತ್ತಿಗೆ ಅಥವಾ ಈ ಜನತಾ ನ್ಯಾಯಾಲಯದಲ್ಲಿ ನೀವು ಬಗೆಹರಿಸ್ಕೊಳ್ತೀರಾ ನಿಮ್ಮ ವ್ಯಾಜ್ಯವನ್ನು ಅಥವಾ ನೀವು ಪ್ರಕರಣವನ್ನು, ಇಂಥ ಸಂದರ್ಭದಲ್ಲಿ ಲೋಕ ಅದಾಲತ್ತಿನಲ್ಲಿ ಜನತಾ ನ್ಯಾಯಾಲಯದಲ್ಲಿ ನೀವು ಬಗೆಹರಿಸಿದ್ದೇ ಆಗಿದ್ದಲ್ಲಿ ಅಂಥ ಸಂದರ್ಭದಲ್ಲಿ ಅಂಥ ಯಾವುದಕ್ಕೆ ನೀವು ಅಲ್ಲಿ ಬಗೆಹರಿಸ್ಕೊಳ್ಳೋದಕ್ಕೆ ನೀವು ಯಾವ ಥರದ ಶುಲ್ಕವನ್ನು ನೀಡುವಂತಿಲ್ಲ. ಒಂದು ವೇಳೆ ಈಗಾಗಲೇ ಆ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಈಗಾಗಲೇ ಪ್ರಕರಣದ ಶುಲ್ಕವನ್ನು ನೀಡಿ ಪಾವತಿಸಿದ್ದರೆ ಅಂತಹ ಶುಲ್ಕವನ್ನು ಜನತಾ ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾದ ತಕ್ಷಣ ಹಿಂತಿರುಗಿಸಲಾಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ನಿಮ್ಮದು ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದೆ, ದಾವೆಯನ್ನು ಹೂಡಿದ್ದೀರಾ, ಅದು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿ ಬರ್ತಿದೆ, ತಿಂಗಳು ತಿಂಗಳು ನೀವು ಅಟೆಂಡ್ ಮಾಡ್ತಿದ್ದೀರಾ. ಅಂಥ ಸಂದರ್ಭದಲ್ಲಿ ಲೋಕ ಅದಾಲತನ್ನು ಕಂಡಕ್ಟ್ ಮಾಡ್ತಾರೆ ಪ್ರಾಧಿಕಾರಗಳಿಂದ. ಆ ಪ್ರಾಧಿಕಾರಗಳಿಗೆ ನೀವಿಬ್ಬರು ಪಕ್ಷಗಾರರು ಒಪ್ಪಿದ ನಂತರ ಆ ಲೋಕ ಅದಾಲತ್ತಿಗೆ ಬಂದಿರ್ತದೆ. ಅಲ್ಲಿ ನಿಮ್ಮ ಪ್ರಕರಣ ಬಗೆಹರಿತು, ತೀರ್ಮಾನ ಆಯಿತು ಅಂತ ಸಂದರ್ಭದಲ್ಲಿ ಈಗಾಗಲೇ ನೀವು ನ್ಯಾಯಾಲಯಕ್ಕೆ ಕೊಟ್ಟಿರುವಂತಹ ಶುಲ್ಕವನ್ನು ಹಿಂತಿರುಗಿಸ್ತಾರೆ ಅಂತ ಹೇಳ್ಬಿಟ್ಟು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಏನು ಪ್ರಕ್ರಿಯೆ ಕಾನೂನು ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ 1872ರ ಉಪಬಂಧಗಳನ್ನು ಕಟ್ಟುನಿಟ್ಟಾಗಿ ಅನ್ವಯಿಸುವುದಿಲ್ಲ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಈ ಕಾನೂನಿನಲ್ಲಿ, ಈ ಲೋಕ ಅದಾಲತ್ತಿನಲ್ಲಿ ಅಥವಾ ಈ ಜನತಾ ನ್ಯಾಯಾಲಯದಲ್ಲಿ ಪ್ರಕ್ರಿಯಾ ಕಾನೂನು ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಏನು ಪ್ರೊಸೀಜರ್ ಲಾ ಇರ್ಬೋದು, ಇಂಡಿಯನ್ ಎವಿಡೆನ್ಸ್ ಇರ್ಬೋದು, ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ BSA ಭಾರತೀಯ ಸಾಕ್ಷ್ಯ ಅಧಿನಿಯಮ 2023 ಅಥವಾ ಭಾರತೀಯ ಸಾಕ್ಷ್ಯ ಅಧಿನಿಯಮ 1872ರ ಉಪಬಂಧಗಳನ್ನು ಕಟ್ಟುನಿಟ್ಟಾಗಿ ಅನ್ವಯಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಅಂತಹ ಪ್ರಕ್ರಿಯೆಗಳನ್ನು ಇಲ್ಲಿ ಕಟ್ಟುನಿಟ್ಟಾಗಿ ಅನ್ವಯಿಸುವುದಿಲ್ಲ. Lok Adalat ಅಥವಾ ಜನತಾ ನ್ಯಾಯಾಲಯದ ತೀರ್ಪು ಪಕ್ಷಗಾರರ ಮೇಲೆ ಬಂಧನಕಾರಿಯಾಗಿದ್ದು ಮತ್ತು ಅಂತಹ ತೀರ್ಪನ್ನು ಕಾನೂನಿನ ಕ್ರಮದ ಮೂಲಕ ಜಾರಿಗೊಳಿಸಬಲ್ಲದು. ಆತ್ಮೀಯ ಸ್ನೇಹಿತರೆ, ಇಲ್ಲಿ ಯಾವ ಥರದ ಏನು ಪ್ರೊಸೀಜರ್ ಇರ್ಬೋದು ಅಂತ ಕಾನೂನುಬದ್ಧವಾಗಿ ಪ್ರೊಸೀಜರನ್ನು ನಡೆಸೋದಿಲ್ಲ. ಅದೇ ರೀತಿಯಾಗಿ ಸಾಕ್ಷಿಗಳನ್ನು ಪ್ರೂವ್ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಪಕ್ಷಗಾರರ ಮೇಲೆ ಬಂಧನಕಾರಿಯಾಗಿರ್ತದೆ. ಇಲ್ಲಿ ಆಗುವಂತಹ ತೀರ್ಮಾನಗಳು ಇಬ್ಬರು ಪಕ್ಷಗಾರರು ಸಹ ಸಮ್ಮತಿಯಿಂದ ಒಪ್ಪಿಕೊಂಡಿದ್ದಾಗಿದ್ದಲ್ಲಿ ಮಾತ್ರ ಇಲ್ಲಿ ನಿರ್ಣಯವಾಗ್ತದೆ ಅಂತ ಪ್ರಕರಣಗಳು ಅಥವಾ ವ್ಯಾಜ್ಯಗಳು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅಂತಹ ತೀರ್ಪುಗಳನ್ನು ನೀವು ಅಂತ ಒಪ್ಪಿಕೊಂಡಿದ್ದಾಗಿದ್ದಲ್ಲಿ, ಅಂತಹ ಅಲ್ಲಿರುವಂತಹ ನ್ಯಾಯಾಧೀಶರು ನೀಡಿದ ತೀರ್ಪನ್ನು ನೀವು ಒಪ್ಪಿಕೊಂಡಿದ್ದಾಗಿದ್ದಲ್ಲಿ ಅದನ್ನು ಕಾನೂನು ಮೂಲಕ ಬಂಧನಕಾರಿಯಾಗಿರ್ತದೆ, ಅದನ್ನು ಕಾನೂನಿನ ಕ್ರಮದ ಮೂಲಕ ಜಾರಿಗೊಳಿಸಬಲ್ಲದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಜನತಾ ನ್ಯಾಯಾಲಯದ ಆದೇಶದ ವಿರುದ್ಧವಾಗಿ ಯಾವುದೇ ಅಪೀಲನ್ನು ಸಲ್ಲಿಸುವಂತಿಲ್ಲ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಂದ ಮೇಲೆ ಡಿಸೈಡ್ ಆಗಿತ್ತು ಅಂತ ಕೇಸು ಅಂತ ಅರ್ಥ ಅಂತ ಅಂದ್ಕೊಳ್ಳಿ. ಜನತಾ ನ್ಯಾಯಾಲಯಕ್ಕೆ ಅಥವಾ ಲೋಕ ಅದಾಲತ್ಗೆ ನಿಮ್ಮ ಕೇಸು ಬಂದಿತ್ತೆ, ಒಪ್ಪಿದ್ದೀರಾ, ಇಲ್ಲಿ ನಿರ್ಣಯವನ್ನು ಆಗೈತೆ, ಈ ನಿರ್ಣಯದ ವಾದ ಮೇಲೆ ಫೈನಲ್, ಮತ್ತು ಇದ್ರ ಮೇಲೆ ನೀವು ಅಪೀಲನ್ನು ಹೋಗ್ಲಿಕ್ಕೆ ಬರೋದಿಲ್ಲ. ಕೋರ್ಟಲ್ಲಿ ಆರ್ಡರ್ ಆಯಿತು ಅಥವಾ ಡಿಕ್ರಿ ಆಯಿತು ಅಂದರೆ ನೀವು ಮೇಲಿನ ಕೋರ್ಟಿಗೆ, ಹೈಯರ್ ಕೋರ್ಟಿಗೆ ಅಪೀಲ್ ಹೋಗ್ಬೋದು. ಆದರೆ ಜನತಾ ನ್ಯಾಯಾಲಯದಲ್ಲಿ ಅಥವಾ ಲೋಕ ಅದಾಲತ್ನಲ್ಲಿ ಬಗೆಹರಿಸಲ್ಪಟ್ಟಂತಹ ವ್ಯಾಜ್ಯಗಳು ಅಥವಾ ಪ್ರಕರಣಗಳ ಮೇಲೆ ಅಥವಾ ಅದರ ವಿರುದ್ಧವಾಗಿ ಅಪೀಲನ್ನು ಸಲ್ಲಿಸುವಂತಿಲ್ಲ. ಜನತಾ ನ್ಯಾಯಾಲಯದಲ್ಲಿ ಸಾಕಷ್ಟು ಪ್ರಕರಣಗಳು ಹೆಚ್ಚಿನದಾಗಿ ಹಣದ ಹಕ್ಕುದಾರಿಕೆಗೆ ಸಂಬಂಧಪಟ್ಟಾಗಿರ್ತದೆ. ಇಲ್ಲಿ ಎಂಥ ಪ್ರಕರಣಗಳು ಸಂಬಂಧಪಟ್ಟಂತ ಅಂದರೆ ಮೋಟಾರ್ ವಾಹನಗಳು ಸಂಬಂಧಪಟ್ಟಿರ್ಬೋದು, ಅಥವಾ ಸಾಲ ಕೊಟ್ಟಿರುವಂಥ ವ್ಯಕ್ತಿಗಳು ಸಾಲದ ವಾಪಸ್ಸನ್ನು ಪಡೆಯಲಿಕ್ಕೆ ಸಂಬಂಧಪಟ್ಟಂತಿರ್ಬೋದು, ಅಥವಾ ವಿವಾಹ ವಿಚ್ಛೇದನಕ್ಕಾಗಿ ಸಲ್ಲಿಸಿರುವಂಥ ಅರ್ಜಿಗಳನ್ನು ನೋಡ್ಬೋದಾಗಿದೆ. ಇನ್ನೂ ಅನೇಕ ಥರದಂತಹ ಸಣ್ಣ ಪುಟ್ಟ ದಾವೆಗಳನ್ನು ಈ ಪ್ರಕರಣದಲ್ಲಿ, ಈ ಲೋಕ ಅದಾಲತ್ನಲ್ಲಿ ಅಥವಾ ಜನತಾ ನ್ಯಾಯಾಲಯದಲ್ಲಿ ಬಗೆಹರಿಸಿಕೊಳ್ಳಬಹುದಾಗಿದೆ. ಮುಂದುವರೆದು ಗಮನಿಸಿ ಆತ್ಮೀಯ ಸ್ನೇಹಿತರೆ, ಕಾನೂನು ಸೇವೆಗಳ ಪ್ರಾಧಿಕಾರಗಳ ತಿದ್ದುಪಡಿ ಕಾಯ್ದೆ 1994 ತುಂಬ ಇಂಪಾರ್ಟೆಂಟ್. ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕಾಯ್ದೆ 1987 ಇದೆ, ಅದನ್ನು ತಿದ್ದುಪಡಿ ಮಾಡಿದ್ದಾರೆ, ಅಮೆಂಡ್ಮೆಂಟ್ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕಾಯ್ದೆ ತಿದ್ದುಪಡಿ ಕಾಯ್ದೆ 1994ರ ನೋಡೋದಾದರೆ, ಕಾನೂನು ಸೇವೆಗಳ ಪ್ರಾಧಿಕಾರಗಳ ತಿದ್ದುಪಡಿ ಕಾಯ್ದೆ 1994ರ ಅಡಿಯಲ್ಲಿ ಲೋಕ ಅದಾಲತನ್ನು ಕಾನೂನುಬದ್ಧವಾಗಿ ಗುರುತಿಸಲಾಯಿತು. ಏನು ಕಾನೂನು ಸೇವೆಗಳ ಪ್ರಾಧಿಕಾರಗಳ ತಿದ್ದುಪಡಿ ಕಾಯ್ದೆ 1994ರ ಪ್ರಕಾರ ಈ ಲೋಕ ಅದಾಲತನ್ನು ಕಾನೂನುಬದ್ಧವಾಗಿ ಗುರುತಿಸಲಾಗ್ತದೆ ಆತ್ಮೀಯ ಸ್ನೇಹಿತರೆ. ಮತ್ತು ಶಾಸನದ ಮೂಲಕ ಅದಕ್ಕೆ ಒಂದು ರೂಪವನ್ನು ನೀಡಲಾಗ್ತದೆ. ಶಾಸನದ ಮೂಲಕ ಇದಕ್ಕೆ ಒಂದು ರೂಪವನ್ನು ನೀಡ್ತಾರೆ. ತದನಂತರ ಈ ಕಾಯ್ದೆಯಡಿ ಕೆಲವೊಂದು ಬದಲಾವಣೆಗಳನ್ನು ಮಾಡಲಾಯಿತು. ಅವುಗಳೆಂದರೆ, ಈ ಕಾಯ್ದೆಯಲ್ಲಿ ಈ ತಿದ್ದುಪಡಿ ಮಾಡುವುದರ ಜೊತೆಗೆ ಈ ಕಾಯ್ದೆಗೆ ಕೆಲವೊಂದನ್ನು ತಿದ್ದುಪಡಿ ಮಾಡಲಾಗಿದೆ. ಅದರಲ್ಲಿ ಫಸ್ಟು ನೋಡಿ, ಈ ಕಾಯ್ದೆಯ ಕಲಂ 19 ಏನು ಹೇಳ್ತಾರೆ ನೋಡೋದಾದರೆ, ಇದರ ಅಡಿಯಲ್ಲಿ ಕೇಂದ್ರ, ರಾಜ್ಯ, ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಕಾನೂನು ಸೇವಾ ಪ್ರಾಧಿಕಾರಗಳನ್ನು ರಚಿಸಲಾಗ್ತದೆ.
ಆತ್ಮೀಯ ಸ್ನೇಹಿತರೆ, ಏನು ತಿದ್ದುಪಡಿ ಮಾಡಿದ ನಂತರ ಏನು ಈ ಕಾಯ್ದೆಯ ಕಲಂ 19ಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ, ರಾಜ್ಯ, ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಕಾನೂನು ಸೇವಾ ಪ್ರಾಧಿಕಾರಗಳನ್ನು ರಚಿಸಲಾಗ್ತದೆ ಮತ್ತು ಎಲ್ಲಿ ಸ್ವ ಇಚ್ಛೆಯಿಂದ ಲೋಕ ಅದಾಲತ್ಗಳನ್ನು ನಿಯಮಿಸುವ ಮತ್ತು ಅವಶ್ಯಕನುಗುಣವಾಗಿ ರಚಿಸುವ ಜವಾಬ್ದಾರಿಯನ್ನು ನೀಡಲಾಗ್ತದೆ. ಅವಶ್ಯಕವೆನಿಸಿದಂತಹ ಲೋಕ ಅದಾಲತ್ಗಳನ್ನು, ಸೇವಾ ಪ್ರಾಧಿಕಾರಗಳನ್ನು ಅಥವಾ ನಿಯಮಗಳನ್ನು ಅವಶ್ಯಕನುಗುಣವಾಗಿ ರಚಿಸುವಂತಹ ಜವಾಬ್ದಾರಿಯನ್ನು ನೀಡಲಾಯಿತು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಕಲಂ 20 ಏನು ಹೇಳ್ತಾ ನೋಡೋದಾದರೆ, ಕಲಂ 20ರ ಅಡಿಯಲ್ಲಿ ಪ್ರಕರಣದ ಇಬ್ಬರು ಪಕ್ಷಗಾರರು ಸಮ್ಮತಿ ಮೇರೆಗೆ Lok Adalat ರಚನೆಗೆ ಮತ್ತು ಉಲ್ಲೇಖ ನೀಡಲಾಗ್ತದೆ. ಇದನ್ನು ಪಕ್ಷಗಾರರ ಸಮ್ಮತಿ ಇಲ್ಲದೇ ಮಾಡ್ಲಿಕ್ಕೆ ಬರೋದಿಲ್ಲ ಆತ್ಮೀಯ ಸ್ನೇಹಿತರೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಬ್ಬರು ಪಕ್ಷಗಾರರು ಒಪ್ಪಿದ್ದರೆ ಮಾತ್ರ ಇಂತಹ ಪ್ರಕರಣವನ್ನು ಬಗೆಹರಿಸಲಲ್ಲಿ ಲೋಕ ಅದಾಲತ್ತಿಗೆ ಬರಬೇಕಾಗ್ತದೆ, ಇಲ್ಲಾದರೆ ಅದನ್ನು ಕೋರ್ಟಲ್ಲೇ ಬಗೆಹರಿಸ್ಕೊಳ್ಬೇಕಾಗ್ತದೆ. ಯಾವುದೇ ಒಂದು ಪಕ್ಷಗಾರನು ಲೋಕ ಅದಾಲತನ್ನು ಉಲ್ಲೇಖ ಸಮ್ಮತಿಸಿದ್ದರೆ ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯವು ಸಾಕಷ್ಟು ಸಮರ್ಥನೀಯವೆಂದು ಕಂಡು ಬಂದ ಸಂದರ್ಭದಲ್ಲಿ ಅಂತಹ ಪ್ರಕರಣವನ್ನು Lok Adalat ಅಥವಾ ಜನತಾ ನ್ಯಾಯಾಲಯಕ್ಕೆ ನಿರ್ದೇಶಿಸಬಹುದು. ಈಗ ಒಂದು ಪಕ್ಷ, ಇಬ್ಬರು ಪಕ್ಷಗಾರರಲ್ಲಿ ಒಂದು ಪಕ್ಷಗಾರ ಸರ್ ಲೋಕ ಅದಾಲತ್ತಿಗೆ ಹಾಕಿ ಅಂತ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿಕೊಂಡಾಗ ಆ ನ್ಯಾಯಾಲಯವು ಮನದಟ್ಟಾದರೆ, ಆ ನ್ಯಾಯಾಲಯಕ್ಕೆ ಇದನ್ನು ಲೋಕ ಅದಾಲತ್ ಬಗೆಹರಿಸ್ಬೋದು ಅಂತಹ ಸಮಂಜಸ ಇದ್ದರೆ, ಅಂತಹ ಮನದಟ್ಟನ್ನು ಕಂಡುಕೊಂಡ್ರೆ ಅಂಥ ಸಂದರ್ಭದಲ್ಲಿ ಆ ನ್ಯಾಯಾಲಯವು ಲೋಕ ಅದಾಲತ್ತಿಗೆ ಈ ಪ್ರಕರಣವನ್ನು ವರ್ಗಾವಣೆ ಮಾಡ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಕಾಯ್ದೆಯ ಕಲಂ 21ರ ಅಡಿಯಲ್ಲಿ ನೋಡೋದಾದರೆ, ಇಬ್ಬರು ಪಕ್ಷಗಾರರ ಸಮ್ಮತಿಯ ಮೇರೆಗಿನ ಒಡಂಬಡಿಕೆಯ ನಂತರ ಸಂಧಾನಕಾರರು ತೀರ್ಪನ್ನು ಜಾರಿಗೊಳಿಸಬಲ್ಲದು ಮತ್ತು ಅಂತಹ ನಿರ್ಣಯವನ್ನು ಡಿಕ್ರಿಯಾಗಿ ಉಲ್ಲೇಖಿಸಲು ನ್ಯಾಯಾಲಯದ ಮೊರೆ ಹೋಗುವ ಅಗತ್ಯವಿಲ್ಲ. ಮುಂದುವರೆದು ಈ ಕಾಯ್ದೆಯು ಅಂತಹ ಸಂಧಾನಕಾರರ ನಿರ್ಣಯವನ್ನು ಒಂದು ಸಿವಿಲ್ ನ್ಯಾಯಾಲಯದ ಡಿಕ್ರಿ ಎಂದು ಭಾವಿಸಲಾಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಅವರು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಈ ಕಾಯ್ದೆಯ ಕಲಂ 21ರ ಅಡಿಯಲ್ಲಿ ಇಬ್ಬರು ಪಕ್ಷಗಾರರು ಒಪ್ಪಿದ್ದೀರಾ, ಅದರ ಸಮ್ಮತಿ ಮೇರೆಗೆ ಇಲ್ಲಿ ಒಂದು ಒಡಂಬಡಿಕೆಯನ್ನು ಅಥವಾ ಒಂದು ಕರಾರನ್ನು, ಒಂದು ಒಪ್ಪಂದವನ್ನು ಅಥವಾ ಒಂದು ತೀರ್ಮಾನ, ಒಡಂಬಡಿಕೆಯ ನಂತರ ಸಂಧಾನಕಾರರು ನಿಮ್ಮ ಒಬ್ಬರು ಒಪ್ಪಿಗೆ, ಇಬ್ಬರು ಪಕ್ಷಗಾರರ ಒಪ್ಪಿಗೆ ಮೇರೆಗೆ ತೀರ್ಪನ್ನು ಜಾರಿಗೊಳಿಸ್ತಾರೆ. ತದನಂತರ ಅಂತಹ ಡಿಕ್ರಿಯನ್ನು, ಅಂತಹ ನಿರ್ಣಯವನ್ನು ಡಿಕ್ರಿಯಾಗಿ ಉಲ್ಲೇಖಿಸಲು ನ್ಯಾಯಾಲಯದ ಮೊರೆ ಹೋಗುವ ಅಗತ್ಯವಿಲ್ಲ. ಅದನ್ನು ಇವರೇ ಇಲ್ಲಿ ಮಾಡ್ತಾರೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಈ ಕಾಯ್ದೆಯು ಅಂತಹ ಸಂಧಾನಕಾರರ ನಿರ್ಣಯವನ್ನು ಒಂದು ಸಿವಿಲ್ ನ್ಯಾಯಾಲಯದ ಡಿಕ್ರಿ ಎಂದು ಭಾವಿಸಲಾಗ್ತದೆ. ಅಲ್ಲಿ ಯಾವ ರೀತಿಯಾಗಿ ನ್ಯಾಯಾಲಯದಲ್ಲಿ ಡಿಕ್ರಿ ಆಗ್ತದವಲ್ಲ ನಿಮ್ಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಲೋಕ ಅದಾಲತ್ತಲ್ಲಿ ತೀರ್ಮಾನಿಸಲ್ಪಟ್ಟಂತಹ ಪ್ರಕರಣವನ್ನು ಒಂದು ಸಿವಿಲ್ ನ್ಯಾಯಾಲಯದ ಡಿಕ್ರಿ ಎಂದು ಭಾವಿಸಲಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಇನ್ನು ಕಲಂ 22ನ್ನು ಅಬ್ಸರ್ವ್ ಮಾಡಿ. ಕಲಂ 22ರಲ್ಲಿ ಏನು ಹೇಳ್ತಾರೆ ಅಂದರೆ, Lok Adalat ಅಥವಾ ಜನತಾ ನ್ಯಾಯಾಲಯದ ಪ್ರತಿಯೊಂದು ವಿವರಣೆಯನ್ನು ಯಾವುದೇ ಸಾಕ್ಷಿ ಕರೆಯುವುದಕ್ಕೆ, ದಸ್ತಾವೇಜು ಪರಿಶೀಲಿಸುವುದಕ್ಕೆ, ಸಾಕ್ಷಿಗಳ ಸಮ್ಮತಿಗೆ ಮತ್ತು ಇತರೆ ಯಾವುದೇ ಸಾರ್ವಜನಿಕ ದಸ್ತಾವೇಜುಗಳಿಗೆ ಸಂಬಂಧಪಟ್ಟಂತೆ ನಡೆಸುವ ಈ ವಿವರಣೆಯು ನ್ಯಾಯಿಕ ವಿವರಣೆಯಾಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಏನು ಕಲಂ 22ರ ಅಡಿಯಲ್ಲಿ ಲೋಕ ಅದಾಲತ್ತಿಗೆ ಅಥವಾ ಜನತಾ ನ್ಯಾಯಾಲಯದ ಪ್ರತಿಯೊಂದು ವಿವರಣೆಯನ್ನು ಯಾವುದೇ ಸಾಕ್ಷಿಯನ್ನು ಕರೆಯೋದಕ್ಕಿರ್ಬೋದು ಅಂತ ಸಂದರ್ಭದಲ್ಲಿ ಯಾವುದೇ ಸಾಕ್ಷಿಯನ್ನು ಕರೆಸುವುದಕ್ಕೆ ಅಥವಾ ದಸ್ತಾವೇಜನ್ನು ಹಾಜರುಪಡಿಸಲಿಕ್ಕೆ ಅಥವಾ ಸಮ್ಮತಿಗೆ, ಸಾಕ್ಷಿಗಳ ಸಮ್ಮತಿಗೆ ಮತ್ತು ಇತರೆ ಯಾವುದೇ ಸಾರ್ವಜನಿಕ ದಸ್ತಾವೇಜು ಸಂಬಂಧಪಟ್ಟಂತೆ ನಡೆಸುವಂತಹ ಒಂದು ವ್ಯವಹರಣೆಯು ನ್ಯಾಯಿಕ ವ್ಯವಹರಣೆ ಆಗಿರ್ತದೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಲಾಸ್ಟ್ ಒಂದು ಗಮನಿಸಿ, ಈ ಕಾಯ್ದೆ ಅಡಿಯಲ್ಲಿ ಈ ಕೆಳಕಂಡ ಕಾನೂನು ನೆರವು ಪ್ರಾಧಿಕಾರಗಳು ರಚಿಸಲಾಗಿದೆ. ಈಗಾಗಲೇ ನಾನು ಕಲಂ 19ರ ಅಡಿಯಲ್ಲಿ ಹೇಳಿದ್ದೀನಿ, ಮತ್ತೆ ಲಾಸ್ಟ್ ಒನ್ ಆಗಿ ಹೇಳ್ತೇನೆ ಆತ್ಮೀಯ ಸ್ನೇಹಿತರೆ. ಈ ಕಾಯ್ದೆ ಅಡಿಯಲ್ಲಿ ಈ ಕೆಳಕಂಡ ಕಾನೂನು ನೆರವು ಪ್ರಾಧಿಕಾರಗಳ ರಚಿಸಲಾಗಿದೆ. ಫಸ್ಟ್ ಒನ್ ನೋಡಿ, ಅದರಲ್ಲಿ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಯನ್ನು ನೋಡ್ತೀರಾ. ಅದೇ ರೀತಿಯಾಗಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಡಿಸ್ಟಿಕ್ ಲೀಗಲ್ ಸರ್ವಿಸ್ ಅಥಾರಿಟಿ. ಮೂರನೇದು ಗಮನಿಸಿ, ತಾಲೂಕು ಸೇವೆಗಳ ಪ್ರಾಧಿಕಾರ, ತಾಲೂಕು ಲೀಗಲ್ ಸರ್ವಿಸ್ ಕಮಿಟಿ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇಂದಿನ ತರಗತಿ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ತುಂಬ ಸರಳವಾಗಿ ಸ್ಥಳೀಯ ಭಾಷೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಮನದಟ್ಟಾಗೋ ರೀತಿಯಲ್ಲಿ ನಾನು ಹೇಳಿದ್ದೀನಿ ಅಂತ ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಇನ್ನೂ ಅನೇಕ ವಿಡಿಯೋಗಳನ್ನು ಇದೇ ರೀತಿಯಾಗಿ ದಿನನಿತ್ಯ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಸಾರ್ವಜನಿಕರಿಗೂ ಹಾಗೂ ಕಾನೂನು ವಿದ್ಯಾರ್ಥಿಗಳಿಗೂ ಹಾಗೂ ಪ್ರತಿಯೊಬ್ಬರಿಗೂ ಪ್ರಜೆಗಳಿಗೂ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಕಾನೂನನ್ನು ತಿಳಿಯೋಣ. ಎಲ್ಲರೂ ಕೂಡ ಕಾನೂನನ್ನು ತಿಳ್ಕೊಳ್ಳೋ ಅವಶ್ಯಕತೆ ಇದೆ ಆತ್ಮೀಯ ಸ್ನೇಹಿತರೆ. ಸೊ ಹಂಗಾಗಿ ನಮ್ಮ ಕಾನೂನನ್ನು ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಾವು ಮನದಟ್ಟನ್ನು ಮಾಡಿಸ್ಲಿಕ್ಕೆ ಪ್ರಯತ್ನಿಸ್ತಿದ್ದೇವೆ ಆತ್ಮೀಯ ಸ್ನೇಹಿತರೆ. ಈಗಾಗಲೇ ಈ ವಿಡಿಯೋ ನೋಡ್ತಿರುವಂತಹ ವೀಕ್ಷಕರು ಹಾಗೂ ಕಾನೂನು ವಿದ್ಯಾರ್ಥಿಗಳು ನಿಮ್ಮ ಸ್ನೇಹಿತರಿಗೆ ಅಥವಾ ಇದಕ್ಕೆ ಅವಶ್ಯಕವಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಶೇರ್ ಮಾಡುವುದರ ಮುಖಾಂತರ ಅವರಿಗೂ ಕೂಡ ಇಂಥ ವಿಚಾರಗಳನ್ನು ತಿಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ ಆತ್ಮೀಯ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಕಾಮಧೇನು ಲಾ ಅಕಾಡೆಮಿನ ಸಂಪರ್ಕಿಸಿ 7353872963. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭೀಮ್.